ಈ ದೇಶ ಇವತ್ತು, ಅದರಲ್ಲೂ ವಿಶೇಷವಾಗಿ ಈ ದೇಶದ ಬೆನ್ನೆಲುಬು ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟಿರ್ತಕ್ಕಂಥ ರೈತರು ಇವತ್ತು ಜೀವಾಳದವರು. ಈ ಭೂ ಮಸೂದೆ ಕಾರ್ಯಕ್ರಮದಿಂದ ಇರ್ಬೋದು, ಬೇರೆಯವರಿಂದ ಒಂದು ಐದು ಪರ್ಸೆಂಟ್ನಷ್ಟು ಬೇರೆಯವರಿಗೆ ಲಾಸ್ ಆಗಿದ್ದರೂ ಕೂಡ ಶೇಕಡ ತೊಂಬತ್ತೈದು ಪರ್ಸೆಂಟ್ ಜನಗಳು ಇವತ್ತು ಅದರಿಂದ ಬಹುತೇಕ ಜನರು ಅನೇಕ ಬೆನಿಫಿಟ್ಗಳನ್ನ ತಗೊಂಡು ಇವತ್ತು ಆರಾಮವಾಗಿ ದೇಶದಲ್ಲಿ ದಿನವನ್ನು ತೆಗೆತಕ್ಕಂಥದ್ದು.
ಹುಟ್ಟಿದಾಗ ಜಾತಕ, ನಡುವಿನಲ್ಲಿ ನಾಟಕ, ಕೊನೆಯಲ್ಲಿ ಸೂತಕ ಅಂತ ಹೇಳ್ತಾರೆ. ಭಾಳ ಆದರೂ ಕೂಡ ನಾವು ನಡುವಿನಲ್ಲಿ ಕಳೆಯುವಂಥ ಕ್ಷಣಗಳು ಯಾವತ್ತೂ ಉತ್ತಮ ರೀತಿಯಾಗಿರಬೇಕು, ಎಲ್ಲರೊಂದಿಗೆ ಬೆರೆಬೇಕು, ಎಲ್ಲ ರಂಗದಲ್ಲಿಯೂ ಕೂಡ ನಾವು ಸೈ ಎನಿಸ್ಕೊಳ್ಬೇಕು ಎನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ, ಎಲ್ಲ ರಂಗದಲ್ಲಿ ಸೈ ಎನಿಸ್ಕೊಳ್ಳುವವರು ನಮ್ಮ ಕಾಂಗ್ರೆಸ್ಸಿನ ನಾಯಕರಾದಂಥ ಶ್ರೀ ಡಿ ಆರ್ ರಾಜು ಅವರು, ಉಪಾಧ್ಯಕ್ಷರು, ರಾಜ್ಯ ಹಿಂದುಳಿದ ವರ್ಗದ ಘಟಕರಾದ ಇವರು. ತಮಗಿದು ತಮ್ಮ ಮಾತುಗಳಿಗಾಗಿ ಈ ವೇದಿಕೆ ಸರ್.
ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನಾಚರಣೆಯ ಶುಭಾಶಯಗಳು ಕೂಡ ನಿಮಗೆ ಕೋರ್ತಾ ಎರಡೇ ಎರಡು ಮಾತುಗಳು. ಇವತ್ತು ನಾವು ದಿವ್ಯ ಒಂದು ಪರಂಪರೆ ಆಗುವ ಇತಿಹಾಸಕ್ಕೆ ಹೋದರೆ ಶ್ರೀಮತಿ ಇಂದಿರಾ ಗಾಂಧಿಯವರು ಬಹುಶಃ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರವರೆಗೂ ಸುದೀರ್ಘವಾಗಿ ಎರಡು ಬಾರಿ ದೇಶದ ಚುಕ್ಕಾಣಿಯನ್ನು ತಗೊಂಡು ಮುನ್ನೂರೈವತ್ತರಿಂದ ನಾನ್ನೂರಕ್ಕೂ ಅಧಿಕ ಸ್ಥಾನಗಳನ್ನು ತೆಗೆದುಕೊಂಡು ಪಕ್ಷವನ್ನು ಸಮರ್ಥವಾಗಿ ತೆಗೆದುಕೊಂಡು ಹೋದರು. ಅವತ್ತಿನ ದಿನ ಈ ರಾಜ್ಯದಲ್ಲಿ, ಈ ದೇಶದಲ್ಲಿರ್ತಕ್ಕಂಥ ನಾಯಕರು ಅಂತ ಹೇಳಿದರೆ ಜಯಪ್ರಕಾಶ್ ನಾರಾಯಣ, ಮೊರಾರ್ಜಿ ದೇಸಾಯಿ ಅವರು, ಬಿಜು ಪಟ್ನಾಯಕ್ ಅವರು ಅಂತ ಅತ್ಯಂತ ಸಮರ್ಥವಾದಂಥ ವಿರೋಧ ಪಕ್ಷದ ನಾಯಕರು ಇದ್ದಂಥ ಕಾಲ. ಅಂಥ ಕಾಲದಲ್ಲಿ ಈ ಪಕ್ಷವನ್ನು ಅತ್ಯಂತ ಸದೃಢವಾಗಿ ನಡೆಸ್ಕೊಂಡು ಹೋದರು. ಆ ಕಾಲದಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರು ನಮಗೆಲ್ಲ ಗೊತ್ತು, ಜರ್ನೈಲ್ ಸಿಂಗ್ ಬಿಂದ್ರನ್ವಾಲೆ ಅಂತಕ್ಕಂಥ ಒಬ್ಬ ಸಿಖ್ ಉಗ್ರಗಾಮಿ ಖಾಲಿಸ್ತಾನನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪಂಜಾಬ್ನ ಅಮೃತ್ಸರದೊಳಗಡೆ ಉಗ್ರಗಾಮಿಗಳ ಚಟುವಟಿಕೆಯನ್ನು ಮಾಡಿ ಖಾಲಿಸ್ತಾನವನ್ನು ಪ್ರತ್ಯೇಕವಾದಂಥ ಒಂದು ರಾಜ್ಯವನ್ನು ಕೊಡಬೇಕು, ಖಾಲಿಸ್ತಾನವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಕರೆಯನ್ನು ಕೊಟ್ಟು ಪಂಜಾಬ್ನಲ್ಲಿ ಒಂದು ಘೋರವಾದಂಥ ಭಯೋತ್ಪಾದಕವಂಥ ಚಟುವಟಿಕೆಯನ್ನು ತಗೊಂಡರು. ಒಂದು ಕಡೆಯಲ್ಲಿ ಪಾಕಿಸ್ತಾನದ ಚಳವಳಿ ನಡೀತಾ ಇದ್ದರೆ ಪಾಕಿಸ್ತಾನದ ಉಗ್ರರ ಕಾಟ ಹೊಂದಿದೆ, ಇನ್ನೊಂದು ಕಡೆ ಈ ಉಗ್ರವಾದಿಗಳ, ಸಿಖ್ ಬೆಂಬಲಿಗರ, ಸಿಖ್ಖರ ಉಪಟಳ ಜಾಸ್ತಿ ಆಗಿತ್ತು. ಆ ಸಂದರ್ಭದಲ್ಲಿ ಅದಕ್ಕೆ ದಿಟ್ಟವಾದ ನಿರ್ಧಾರವನ್ನು ತಗೊಂಡ್ಕೊಂಡು ಸಾವಿರದ ಒಂಬೈನೂರ ಎಂಬತ್ತ್ಮೂರು ಜೂನ್ನಲ್ಲಿ ಆ ಯಾವ ಖಾಲಿಸ್ತಾನ ಅಂತಕ್ಕಂಥ ಒಂದು ಆ ಚಳುವಳಿಯನ್ನು ಹಠಾವ್ ಮಾಡಬೇಕು ಅಂಥೇಳಿ ಜರ್ನೈಲ್ ಸಿಂಗ್ ಬಿಂದ್ರನ್ವಾಲೆಯ ಅಮೃತ್ಸರ್ ಗೋಲ್ಡನ್ ಟೆಂಪಲ್ನ ಒಳಗಡೆ ಆಪರೇಷನ್ ಬ್ಲೂ ಸ್ಟಾರ್ ಅಂತಕ್ಕಂಥ ಒಂದು ಕಾರ್ಯಾಚರಣೆ ಮಾಡಿದರು. ತತ್ಪರಿಣಾಮವಾಗಿ ಅನೇಕ ಸಿಖ್ ಉಗ್ರವಾದಿಗಳು ಹತರಾದರು ಹೊತ್ತು ಜರ್ನೈಲ್ ಸಿಂಗ್ ಬಿಂದ್ರನ್ವಾಲೆ ಅಂತಕ್ಕಂಥ ಒಬ್ಬ ಅತ್ಯಂತ ಪಾತಕಿ ಅವತ್ತು ಕ್ರೂರವಾಗಿ ಆ ಸುರಂಗ ಮಾರ್ಗದಲ್ಲಿ ಗೋಲ್ಡನ್ ಟೆಂಪಲ್ನ ಯಾವ ಆಪರೇಷನ್ ಬ್ಲೂ ಸ್ಟಾರ್ನಲ್ಲಿ ಆತ ಮರಣ ಹೊಂದಿದ. ತತ್ಪರಿಣಾಮವಾಗಿ ಅವತ್ತು ಆ ಪಂಜಾಬ್ಗೆ, ವಿಶೇಷವಾಗಿ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಸಿಖ್ ಉಗ್ರವಾದಿಗಳ ಒಂದು ಮೋಕ್ಷ ನಮಗೆ ಸಿಕ್ಕಿ ಅದರಿಂದ ನಮ್ಮ ದೇಶದ ಒಂದು ಭಾಗ ಫ್ರೀ ಆಯಿತು. ತದನಂತರ ಆದಂಥ ಘಟನೆಗಳನ್ನು ನಾವು ನೋಡ್ಕೊಂಡ್ವಿ. ಯಾವ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಹುಶಃ ಮೇ ಮೂವತ್ತನೇ ತಾರೀಕು ಸಿಖ್ ಅಂಗರಕ್ಷಕರ ಗುಂಡೇಟಿಗೆ ಬಲಿಯಾದರು ಜಸ್ವಂತ್ ಸಿಂಗ್ ಹಾಗೂ ಬಿ ಎನ್ ಸಿಂಗ್ ಅಥವಾ ಇನ್ನೊಬ್ಬ ಮೂರು ಜನ ಅವರ ಖಾಸಗಿ ಅವರ ಸರ್ಕಾರದ ಅಂಗರಕ್ಷಕರು ಅವರನ್ನ ಗುಂಡಿಕ್ಕಿ ಆ ಸಂದರ್ಭದಲ್ಲಿ ಕೊಲೆಗೈದರು. ಇಡೀ ದೇಶ ಅವತ್ತು ಕಣ್ಣೀರು ತೆಗೀತು. ನಾ ಮಾತ್ರವಲ್ಲ, ಈ ರಾಷ್ಟ್ರ, ಈ ವಿಶ್ವದ ಎಲ್ಲರೂ ಕೂಡ ಅಂಥ ನಾಯಕಿಯನ್ನು ಅವತ್ತು ಕೇವಲ ಒಂದು ಭಯೋತ್ಪಾದನೆಯ ಮುಖೇನ ಈ ದೇಶಕ್ಕೆ ಸಮರ್ಥವಾದಂಥ ನಾಯಕತ್ವವನ್ನು ಕೊಟ್ಟು ಉಗ್ರವಾದಿಗಳನ್ನು, ಭಯೋತ್ಪಾದಕರನ್ನು ಹತ್ತಿಕ್ಕಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಅವತ್ತು ಅವರು ಯಾವ ದಿಟ್ಟವಾದ ನಡೆಯನ್ನು ತೆಗೆದುಕೊಂಡು ಹೋದರು, ಅವತ್ತು ಅವರು ಗುಂಡಿಗೆ ಬಲಿಯಾಗಬೇಕಾಯಿತು. ಅಂಥ ಒಂದು ಆ ದೊಡ್ಡ ಆ ಮನೆತನದ ಆ ಮಹಿಳೆ ಇವತ್ತು ನಮ್ಮೊಂದಿಗಿಲ್ಲ. ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ದೇಶಕ್ಕೆ ಅವರು ಕೊಟ್ಟರು, ಹೇಳಿದ್ರು, ಜನಗಳು ಹೇಳ್ತಾ ಇದ್ರು, ನಾವು ಯಾವ ಈ ಭೂ ಮಸೂದೆ ಕಾರ್ಯಕ್ರಮ ಇರ್ಬೋದು, ಇನ್ನೊಂದಿರ್ಬೋದು, ಖಾಸಗೀಕರಣ, ಬ್ಯಾಂಕ್ಗಳ ಖಾಸಗೀಕರಣ ಇರ್ಬೋದು, ಬೇರೆ ಬೇರೆ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಅವತ್ತು ನಮ್ಮ ಬಿಪಿನ್ ಸರ್ ಅವರು ಮತ್ತು ನಮ್ಮ ಶೇಖರ್ ಮಡಿವಾಳರವರು ಅವತ್ತು ತಮ್ಮ ಮಾತಿನಲ್ಲಿ ಹೇಳಿದರು. ದಿನಾಚರಣೆಯ ಕಾರ್ಯಕ್ರಮದಂದು ಪಕ್ಷದ ಕಚೇರಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಈ ದೇಶಕ್ಕೆ ಕೊಟ್ಟರು. ತತ್ಪರಿಣಾಮವಾಗಿ ದೇಶ ಇವತ್ತು, ಅದರಲ್ಲೂ ವಿಶೇಷವಾಗಿ ಈ ದೇಶದ ಬೆನ್ನೆಲುಬು ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟಿರ್ತಕ್ಕಂಥ ರೈತರು ಇವತ್ತು ಜೀವಾಳದವರು ಈ ಭೂ ಮಸೂದೆ ಕಾರ್ಯಕ್ರಮದಿಂದ ಇರ್ಬೋದು, ಬೇರೆಯವ್ರಿಂದ ಒಂದು ಐದು ಪರ್ಸೆಂಟ್ನಷ್ಟು ಬೇರೆಯವರಿಗೆ ಲಾಸಾಗಿದ್ದರೂ ಕೂಡ ಶೇಕಡ ತೊಂಬತ್ತೈದು ಪರ್ಸೆಂಟ್ ಜನಗಳು ಇವತ್ತು ಅದರಿಂದ ಬಹುತೇಕ ಜನರು ಅನೇಕ ಬೆನಿಫಿಟ್ಗಳನ್ನ ತಗೊಂಡು ಇವತ್ತು ಆರಾಮವಾಗಿ ದೇಶದಲ್ಲಿ ದಿನವನ್ನು ತೆಗೆತಕ್ಕಂಥದ್ದು. ಆನಂತರ ತುರ್ತು ಪರಿಸ್ಥಿತಿಯ ವಿಚಾರ ಬಂತು. ಒಂದು ವೇಳೆ ಅವತ್ತು ತುರ್ತು ಪರಿಸ್ಥಿತಿಯನ್ನು ನಾವು ಘೋಷಣೆ ಮಾಡದೇ ಇದ್ದರೆ, ಶ್ರೀಮತಿ ಇಂದಿರಾ ಗಾಂಧಿಯವರು ಅವತ್ತು ಈ ದೇಶದ ಪ್ರಧಾನಿಯಾಗಿ ಆ ನಿರ್ಧಾರವನ್ನು ಕೈಗೊಳ್ಳದೇ ಇದ್ದರೆ ಯಾವ ಹಣಕಾಸಿನ ಮುಗ್ಗಟ್ಟಿರ್ಬೋದು, ಬೇರೆ ಬೇರೆ ಥರದ ಇರ್ಬೋದು, ವಿರೋಧ ಪಕ್ಷದವರ ಉಪಟಳ ಇರ್ಬೋದು, ಇದೆಲ್ಲದೂ ಕೂಡ ದೇಶ ಇನ್ನೊಂದು ರೀತಿಯ ಉಪಟಳಕ್ಕೆ, ತೊಂದರೆಗೆ ಒಳಗಾಗ್ತಾ ಇತ್ತು. ಆದ್ದರಿಂದ ಅಂದು ಒಂದು ಉತ್ತಮವಾದ ನಿರ್ಧಾರವನ್ನು ತಗೊಂಡು ಪಕ್ಷಕ್ಕೆ, ಈ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನು ಅವರು ಘೋಷಣೆ ಮಾಡಿದಂಥ ಸಂದರ್ಭ ನಾವೆಲ್ಲರೂ ಕೂಡ ಮರಿಬೇಕು. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಾಂಗ್ಲಾದೇಶಕ್ಕೆ ವಿಮೋಚನೆ ಕೊಡ್ತಕ್ಕಂಥದ್ದು ಒಂದು ಯುದ್ಧ ಆಯಿತು. ಅವತ್ತು ಪೂರ್ವ ಪಾಕಿಸ್ತಾನ ಹಾಗೂ ಪಶ್ಚಿಮ ಪಾಕಿಸ್ತಾನ ಅಂತಕ್ಕಂಥ ಎರಡಿತ್ತು. ಅದುವರೆಗೂ ಬಾಂಗ್ಲಾದೇಶ ಅಂತ ಯಾವ ನಂತರ ವಿಮೋಚನೆ ಮಾಡಿ ಅದಕ್ಕೊಂದು ಹೊಸ ಹೆಸರನ್ನು ಕೊಟ್ಟರು ಶ್ರೀಮತಿ ಇಂದಿರಾ ಗಾಂಧಿಯವರು. ಅದಕ್ಕೆ ಮುಂಚೆ ಇದ್ದಿದ್ದಂಥದ್ದು ಯಾವ ಪೂರ್ವ ಪಾಕಿಸ್ತಾನ ಹಾಗೂ ಪಶ್ಚಿಮ ಪಾಕಿಸ್ತಾನ. ಪಾಕಿಸ್ತಾನ ಪಾಕಿಸ್ತಾನ ಅಂತ ಪಶ್ಚಿಮ ಪಾಕಿಸ್ತಾನದವರು ಪೂರ್ವ ಪಾಕಿಸ್ತಾನಕ್ಕೆ ದಂಗೆಯನ್ನು ಕೊಟ್ಟು ಬಾಂಗ್ಲಾದೇಶಕ್ಕೆ ಅವತ್ತು ಮುಜಿಬುರ್ ರೆಹಮಾನ್ ಬಹುಶಃ ಅವತ್ತು ಆ ದೇಶದ ಪ್ರಧಾನಿಯಾಗಿದ್ದ ಸಂದರ್ಭ ಆ ದೇಶದೊಳಗಡೆ ನುಗ್ಗಿ ಲಕ್ಷಾಂತರ ಸೈನಿಕರು ಆ ದೇಶವನ್ನು, ಬಾಂಗ್ಲಾವನ್ನು ಒಳಗಡೆ ಹಾಕ್ಕೊಳ್ಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅವತ್ತು ದೇಶದ ತಮ್ಮ ಪರಮಾಧಿಕಾರವನ್ನು ಬಳಸಿಕೊಂಡು ರಾಷ್ಟ್ರಪತಿಯವರ ಪರ್ಮಿಷನ್ ತಗೊಂಡು ಅವತ್ತು ಈ ಸೇನೆಯನ್ನು ಆ ಪೂರ್ವ ಪಾಕಿಸ್ತಾನದ ಒಳಗಡೆ ತಗೊಂಡೋದಂಥ ಸಂದರ್ಭದಲ್ಲಿ ಅಲ್ಲಿಯ ಸೈನಿಕರನ್ನು, ಪಾಕಿಸ್ತಾನದ ಸೈನ್ಯವನ್ನು ಸದೆ ಪಡೆದು ಬಾಂಗ್ಲಾ ವಿಮೋಚನೆಯನ್ನು ಮಾಡಿಕೊಟ್ರು ಅವತ್ತು. ಆದ್ದರಿಂದ ಆ ಯಾವ ಪಾಕಿಸ್ತಾನ ಅಂತಿತ್ತು, ಪೂರ್ವ ಪಾಕಿಸ್ತಾನ ಇವತ್ತು ಬಾಂಗ್ಲಾ ದೇಶ ಮಾಡಿ ಅದಕ್ಕೆ ಸ್ವತಂತ್ರವಾದಂಥ ಬಾಂಗ್ಲಾ ಅಂತಕ್ಕಂಥ ಹೆಸರನ್ನು ಕೂಡ ಅವತ್ತು ಕೊಟ್ಟರು. ಸುಮಾರು ತೊಂಬತ್ತು ಸಾವಿರ ಸೈನಿಕರನ್ನು ಅವತ್ತು ಬಂದಿಗಳನ್ನು ಮಾಡಿದ್ರು. ಅನೇಕ ಮಂದಿ ಪ್ರಜೆಗಳಿಗೆ ಎಲ್ರಿಗೂ ಕೂಡ ಬೇರೆ ಬೇರೆ ಆಹಾರ ಇಲ್ಲದೆ, ನೀರಿನ ಕೊರತೆ, ಬೇರೆ ರೀತಿಯ ಔಷಧಿಗಳಿಲ್ಲ, ಎಲ್ಲದರಿಂದನೂ ಕೊರತೆಯನ್ನು ಎಲ್ಲ ನೀಗಿಸ್ಬಿಟ್ಟು ಆ ತೊಂಬತ್ತೂರು ಸಾವಿರ ತೊಂಬತ್ತು ಸಾವಿರ ಸೈನಿಕರನ್ನು ಸೆರೆ ಮಾಡಿದಂಥ ಸಂದರ್ಭದಲ್ಲಿ ನಂತರ ಜಿನೇವಾ ಅಂತಕ್ಕಂಥ ಒಂದು ಜಿನೇವಾ ಒಪ್ಪಂದ ಅಂತ ಒಂದು ಒಪ್ಪಂದ, ಯಾವ ಯುದ್ಧ ಕೈದಿಗಳಿಗೆ ತೊಂದರೆ ಕೊಡಬಾರ್ದು, ಯುದ್ಧ ಕೈದಿಗಳಿಗೆ ರಕ್ಷಣೆ ಕೊಡಬೇಕು ಅಂತಕ್ಕಂಥ ಜಿನೇವಾ ಒಪ್ಪಂದ ಅಂತಕ್ಕಂಥ ಒಂದು ವಿಶ್ವಸಂಸ್ಥೆಯ ಒಂದು ಒಪ್ಪಂದ ಇತ್ತು. ಅದರ ಪ್ರಕಾರ ಆ ಎಲ್ಲ ಸೈನಿಕರನ್ನು ಕೂಡ ಬಿಡುಗಡೆಗೊಳಿಸಿ ಭೂಮಾರ್ಗದಲ್ಲಿ, ಅಂದರೆ ಸಮುದ್ರದ ಮಾರ್ಗದಲ್ಲಿ ಅವರನ್ನು ವಾಪಸ್ ಕಳಿಸ್ಕೊಟ್ರು ಪಾಕಿಸ್ತಾನಕ್ಕೆ, ಪಶ್ಚಿಮ ಪಾಕಿಸ್ತಾನ. ಅದೇ ಇವತ್ತು ಪಾಕಿಸ್ತಾನ ಉಳ್ಕೊಂಡಿರ್ತಕ್ಕಂಥದ್ದು. ಇವತ್ತು ಕೂಡ ನಾವು ನೋಡ್ತಾ ಇದ್ದೀವಿ ಪಾಕಿಸ್ತಾನದ ಉಪಟಳ ಇವತ್ತು ಕೂಡ ನಮ್ಮ ದೇಶಕ್ಕೆ ನಿರಂತರವಾಗಿ ಉಗ್ರಗಾಮಿಗಳು, ಯಾವ ನಮ್ಮ ಸಿಯಾಚಿನ್ ಇರ್ಬೋದು, ಪಾಕಿಸ್ತಾನ ಲಡಖ್ ಇರ್ಬೋದು, ನಮ್ಮ ಕಾಶ್ಮೀರ, ಬೇರೆ ಬೇರೆ ಥರದಲ್ಲಿ ನಮಗೆ ಇವತ್ತು ತೊಂದರೆ ಆಗ್ತಕ್ಕಂಥ ನೋಡ್ತಾ ಇದ್ವಿ. ಇಲ್ಲದಿದ್ದರೆ ದೇಶದ ಇನ್ನೊಂದು ಬಗೆಯಲ್ಲೂ ಕೂಡ ನಮಗೆ ಬಾಂಗ್ಲಾ ಕಡೆಯಿಂದ ಕೂಡ ತೊಂದರೆ ಆಗ್ತಾಯಿತ್ತು. ಇವತ್ತು ಅದನ್ನು ನಿಯಂತ್ರಣ ಮಾಡಿದಂಥವ್ರು ಅಂದಿನ ನಮ್ಮ ಪ್ರಧಾನಿಗಳಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು. ಹಾಗಾಗಿ ಈ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರನ್ನು ನಾವು ನೆನೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಒಳ್ಳೆಯ ಕೆಲಸ, ನಾವು ಅವರಿಗೆ ಕೊಡಬೇಕಾದಂಥ ಗೌರವ, ಏನು ಹುಡುಗಾಟ ಅಲ್ಲ. ಅಂಥ ಒಂದು ಧೀರೋತ್ತವಾದಂಥ ಮಹಿಳೆಯನ್ನು ಪಡ್ಕೊಂಡಿದ್ದು ಈ ದೇಶದ ನಾವೆಲ್ಲರೂ ಪುಣ್ಯಾತ್ಮರು. ಹಾಗೂ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷಕ್ಕೆ ಅವತ್ತು ಹೋರಾಟಕ್ಕೆ ಒಂದು ಧ್ವನಿಯನ್ನು ಕೊಟ್ಟು, ಒಂದು ಶಕ್ತಿಯನ್ನು ಕೊಟ್ಟು ಪಕ್ಷವನ್ನು ಅವತ್ತು ಈ ಮಟ್ಟಕ್ಕೆ ಬರಬೇಕು ಅಂತಿದ್ದರೆ ಆ ನೆಹರು ಕುಟುಂಬದವರ ಕೊಡುಗೆ ಇದೆಯಲ್ಲ, ಅದು ಬಹಳ ಅಪಾರವಾದದ್ದು. ಶ್ರೀಮತಿ ಇಂದಿರಾ ಗಾಂಧಿಯವರು, ಅವರ ತಂದೆ ಜವಾಹರ್ಲಾಲ್ ನೆಹರು ಅವರು, ಅವರ ತಂದೆ ಮೋತಿಲಾಲ್ ನೆಹರು ಅವರು, ಅವರ ತಂದೆ ಮುತ್ತಜ್ಜ, ಅವರೆಲ್ಲರೂ ಕೂಡ ಅಂದಿನ ದಿನದಲ್ಲಿ ಅವತ್ತೆಲ್ಲ ಹೋರಾಟ ಮಾಡಬೇಕು, ನಾವು ಪಾಕಿಸ್ತಾನ ಇವರಿಂದ ಬ್ರಿಟಿಷಿಂದ ನಾವು ನಮ್ಮ ದೇಶವನ್ನು ವಿಮೋಚನೆಗೊಳಿಸ್ಬೇಕಂದ್ರೆ ಸಣ್ಣ ಕೆಲಸ ಆಗಿರಲಿಲ್ಲ, ಅದು ಅತ್ಯಂತ ಕಷ್ಟಕರವಾದಂಥ ಕೆಲಸ. ಯಾವ ಗಾಂಧೀಜಿಯವರ ಒಂದು ಶಾಂತಿಯುತವಾದಂಥ ಒಂದು ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಕೊಟ್ಟರು, ಅದರೊಟ್ಟಿಗೆ ಆರ್ಥಿಕವಾದ ಬೆಂಬಲ ಕೂಡ, ಆರ್ಥಿಕವಾದಂಥ ಶಕ್ತಿ ಕೂಡ ನಮಗೆ ಬೇಕಾಗಿತ್ತು. ಅದಕ್ಕೆ ಆ ನೆಹರು ಕುಟುಂಬದವರ ಆ ಎಲ್ಲರ ಕೊಡುಗೆಯಿಂದ ನಾವು ಆರ್ಥಿಕವಾದಂಥ ಸದೃಢತೆಯಿಂದ ಅದಕ್ಕೆ ಖರ್ಚು ವೆಚ್ಚಗಳನ್ನ ಕೂಡ ಪಕ್ಷಕ್ಕೆ ನೋಡಿಕೊಂಡು ಅವತ್ತು ಪಕ್ಷವನ್ನು ಇವತ್ತು ಸ್ವತಂತ್ರವಾಗಿ ಕಾಂಗ್ರೆಸ್ಸನ್ನು ಈ ದೇಶಕ್ಕೆ ಸ್ವತಂತ್ರ ತಂದು ಕೊಡುತ್ತಲ್ಲಿ ನೆಹರು ಕುಟುಂಬದ ಕೊಡುಗೆ ದೊಡ್ಡದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಬಂದಿರತಕ್ಕಂಥ ಎಲ್ಲ ಇವತ್ತಿನ ದಿನಾಚರಣೆ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ರಿಗೂ, ಮಕ್ಕಳಿರ್ಬೋದು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಪಕ್ಷದ ಅನೇಕ ಮುಖಂಡರು ಎಲ್ರಿಗೂ ಬಂದಿದ್ದೀರಿ, ಎಲ್ರಿಗೂ ವಂದನೆಗಳು ಹೇಳ್ತಾ, ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಇವತ್ತು ಜರುಗಿಸ್ಕೊಟ್ಟಂಥ ನಮ್ಮ ಈ ಬ್ಲಾಕ್ನ ಈ ನಗರದ ಇಬ್ಬರು ಅಧ್ಯಕ್ಷರು ಕೂಡ ಶ್ರೀಯುತ ರಾಜೇಂದ್ರವರು ಹಾಗೂ ಶ್ರೀಮತಿ ರೀನಾರವರು ಒಳ್ಳೆ ಕಾರ್ಯಕ್ರಮ ಮಾಡಿಕೊಟ್ರು. ಇವರೆಲ್ಲರೂ ಕೂಡ ನನ್ನ ವಂದನೆಗಳನ್ನು ಹೇಳಿದ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.